ಒಂದೂವರೆ ತಿಂಗಳ ಬಳಿಕ
ಕಳೆದ ಏಪ್ರಿಲ್ರಂದು ನಡೆದಂಥ ಘಟನೆ ನೇಹಾ ಹಿರೇಮಠನ ಹತ್ಯೆ ಪ್ರಕರಣದ ಬಗ್ಗೆ ಅವರು ಸಂಪೂರ್ಣವಾದ ಮಾಹಿತಿಯನ್ನು ಈಗಾಗಲೇ ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ ಮತ್ತು ಇನ್ನೂ ಅಷ್ಟು ಮಾಹಿತಿ ಅವ್ರಿಗೆ ಬೇಕಾಗಿತ್ತು. ಹೀಗಾಗಿ ರಾಜ್ಯದ ಡಿ ಜಿ ಸಾಹೇಬರು ಕೂಡ ನಮ್ಮ ಮನೆಗೆ ಬಂದು ಮತ್ತು ಅವ್ರ ಜೊತೆಗೆ ವೆಂಕಟೇಶ್ ಸಾಹೇಬರು ಕೂಡ ಬಂದಿದ್ದರು. ಅದ್ರ ಜೊತೆಗೆ ಲೀಗಲ್ ಅಡ್ವೈಸರ್ ಕೂಡ ಬಂದಿದ್ದರು. ಮತ್ತು ನಮ್ಮ ಕೇಸನ್ನು ನಡೆಸ್ತಕ್ಕಂಥ ಆಫೀಸರ್ ಕೂಡ ಎಲ್ಲರ ಜೊತೆಗೆ ಬಂದಿದ್ದರು. ಮತ್ತು ಎಲ್ಲ ವಿಷಯಗಳನ್ನು ಏನಾಗಿದ್ದು ಮತ್ತು ಏನು ಆಗಬೇಕಾಗಿದೆ ಮತ್ತು ಏನೇನು ಮಾಹಿತಿ ಬೇಕು ಪಡ್ಕೊಂಡ್ರು ಮತ್ತು ನ್ಯಾಯ ಕೊಡಿಸ್ತೇನೆ ಅನ್ನೋ ಮಾತು ಕೂಡ ಹೇಳಿದರು. ಹಂಡ್ರೆಡ್ ಒನ್ ಪರ್ಸೆಂಟ್ ನಾವು ಅದೇ ಆ್ಯಂಗಲ್ದಾಗ ಈ ಒಂದು ಕೇಸು ನಾವು ಮಾದರಿ ಕೇಸಾಗಿ ಮಾಡ್ತೀವಿ ಅನ್ನೋ ಮಾತು ಹೇಳ್ತಾ ಇದ್ದಾರೆ. ಇಡೀ ರಾಜ್ಯಕ್ಕೆ ದೇಶಕ್ಕೆ ಒಂದು ಸಂದೇಶ ಕೊಡ್ತೀವಿ ಮತ್ತು ಇದರಿಂದ ಒಂದು ಮಾದರಿ ಆಗಿ ನಾವು ಮಾಡೆಲ್ ಅನ್ನೋ ಒಂದು ಮಾತು ಕೂಡ ಅವ್ರು ಹೇಳಿದರು. ಆ ಆ್ಯಂಗಲ್ದಾಗ ಕೆಲಸ ಮಾಡತ್ತೀವಿ ಅಂತ ಹೇಳಿದ್ರು.
ಎಲ್ಲಿಗೆ ಬಂದಿದೆ ಸರ್ ಕೇಸ್ ತನಿಖೆ?
ತನಿಖೆ ಈಗಾಗಲೇ ಅವ್ರಿಗೆ ಇನ್ನೂ ಅಷ್ಟು ಸ್ವಲ್ಪ ಕೆಲವೊಂದು ಮಾಹಿತಿ ಬೇಕಾಗಿತ್ತು ಮತ್ತು ಈಗಾಗಲೇ ಅವರು ಕೆಲವೊಂದು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಇದಾದ ನಂತರ ಚಾರ್ಜ್ ಶೀಟನ್ನು ಹಾಕ್ತೇವೆ ಅನ್ನೋ ಮಾತು ಹೇಳಿದರು. ಅದ್ರ ಜೊತೆಗೆ ಮೊನ್ನೆ ನಡೆದಂಥ ಘಟನೆ ಕೂಡ ಮೇ ಹದಿನೈದರಂದು ಅಂಜಲಿ ಅಂಬಿಗೇರವರು ಅದನ್ನು ಕೂಡ ಮಾಹಿತಿಯನ್ನು ಪಡ್ಕೊಂಡ್ರು. ಮತ್ತು ಆ ವಾರ್ಡದಲ್ಲಿ ಯಾಕಾಯಿತು ಮತ್ತು ಯಾಕೆ ಈ ರೀತಿ ಆಗ್ತಾಯಿದೆ ಅನ್ನೋ ಮಾತು ಕೆಲವೊಂದು ವಿಷಯ ಬಂದು ಅವ್ರಿಗೂ ಕೂಡ ಕೆಲವೊಂದು ತನಿಖೆಯಲ್ಲಿ ಬಂದಿದೆ. ಮತ್ತು ಅವರೆಲ್ಲ ತಾವು ಕೂಡ ಡಿಸ್ಕಷನ್ ಮಾಡಿದರು. ಸ್ವಲ್ಪ ವಿವರವಾಗಿ ನಾನು ಚಾರ್ಜ್ ಶೀಟ್ನಲ್ಲೇ ಕೊಡ್ತೇನೆ ಅನ್ನೋ ಮಾತು ಹೇಳಿದರು. ಹೀಗಾಗಿ ಅವರೆಲ್ಲ ಅದು ಕೇಸು ಭಾಳ ಸ್ಟ್ರಾಂಗಾಗಿ ಅದಕ್ಕೂ ಕೂಡ ಏನೇನು ಬೇಕೋ ಎಲ್ಲ ತಯಾರು ಮಾಡ್ತಾಯಿದ್ದಾರೆ.
ಅಲ್ಲ ಸರ್, ಈಗ ನೇಹಾ ಹತ್ಯೆ ವಿಚಾರ ಸಂಬಂಧಪಟ್ಟಂತೆ ಆರೋಪಿನ ಮಾತ್ರ ಅರೆಸ್ಟ್ ಮಾಡಿದ್ರೆ ಮಿಕ್ಕಿದವ್ರ ಬಗ್ಗೆ ಏನೋ ತನಿಖೆ ನಡೀತಾ ಅನ್ನೋ ಒಂದು ಆರೋಪನೂ ಮಾಡಿದ್ರು. ಆ ವಿಷಯ ಏನಾದ್ರು ಚರ್ಚೆ ಆಯ್ತಾ?
ಆ ವಿಷಯ ಚರ್ಚೆ ಆಯಿತು ಮತ್ತು ನಾನು ಕೂಡ ಡಿಮಾಂಡ್ ಇಟ್ಟಿದ್ದೀನಿ, ನನಗೆ ಬುಡ ಸಮೇತ ಆ ಒಂದು ಜಾಲ ಬೇಕು. ಇದು ಪೂರ್ವ ನಿಯೋಜಿತ ಕೃತ್ಯ, ಇದು ಯಾವುದೂ ಇಂಟರ್ನ್ಯಾಷನಲಿ ಒಬ್ಬನೇ ಮಾಡಿದಂಥ ಕೃತ್ಯ ಅಲ್ಲ. ಅದಕ್ಕೆ ದಯಮಾಡಿ ನನಗೆ ತೆಳ ಹಂತದಿಂದ ಅವ್ರನ್ನೆಲ್ಲರನ್ನೂ ಆರೋಪಿಗಳನ್ನು ಬಂಧಿಸಬೇಕು. ಮತ್ತು ಅದು ಯಾರೇ ಇದ್ದರೂ ಕೂಡ, ಎಂಥ ವ್ಯಕ್ತಿ ಇದ್ದರೂ ಕೂಡ ನನಗೆ ಈ ಷಡ್ಯಂತ್ರ ನನ್ನ ಮಗಳಿಗೆ ಅಂತ್ಯ ಆಗ್ಬೇಕು. ಬೇರೆ ಯಾರಿಗೂ ಕೂಡ, ಯಾವ ರಾಜಕಾರಣಿಗಳಿಗೂ ಆಗಬಾರ್ದು, ಯಾವ ಬಿಸ್ನೆಸ್ ಮ್ಯಾನ್ಗೂ ಆಗಬಾರ್ದು. ಮತ್ತು ಈ ರೀತಿ ವಿಚಾರಗಳ ಇದ್ದವ್ರನ್ನೂ ಅವರು ನಮ್ಮ ಈ ರಾಜಕೀಯ ರಂಗದಾಗಿದ್ದರೂ ಕೂಡ ಅವರು ಇರಬಾರ್ದು. ಆ ರೀತಿ ಕೆಲವೊಂದು ಬೆಳವಣಿಗೆ ಕೂಡ ನಾನು ಹೇಳಿದ್ದೀನಿ. ಮತ್ತು ಅವರು ಕೂಡ ಅದಕ್ಕೆ ನಾನು ನೋಡ್ತೇನೆ ಅನ್ನೋ ಮಾತು ಹೇಳಿದ್ದಾರೆ.
ಸರ್, ವಿಶ್ವಾಸ ಮೂಡಿದೆ ನಿಮಗೆ?
ಸೂಕ್ತ ರೀತಿಯಲ್ಲಿ ತನಿಖೆ ಆಗ್ತಾ ಇದೆ ಅಂತ ವಿಶ್ವಾಸ ಮೂಡಿದೆ.
ಈಗ ತಿಂಗಳಾನುಗಟ್ಟಲೆ, ಈಗ ದೀಡ್ ತಿಂಗಳಾಯಿತು ನನ್ನ ಮಗಳ ಹತ್ಯೆ ಆಗಿ, ಮತ್ತು ಅವರು ಒಂದೂವರೆ ತಿಂಗಳಾಯಿತು ನಮ್ಮದೇ ಕೇಸ್ ಭೇದಿಸತ್ತಾರೆ. ಮತ್ತು ಮುಕ್ಕಾಮು ಇಲ್ಲೇ ಹಾಕಿದ್ದಾರೆ ಸಿ ಐ ಡಿದವರು. ಮತ್ತು ಈಗ ಅವರು ಡಿ ಜಿ ಅವರು ಕೂಡ ಬಂದರು, ಮೊನ್ನೆ ಎ ಡಿ ಜಿ ಪಿ ಅವರು ಬಂದರು, ಮತ್ತು ಹೋಮ್ ಮಿನಿಸ್ಟರ್ ಬಂದರು, ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ಕಾರ್ಯರೂಪಕ್ಕೆ ಬಂದಾಗ ಮಾತ್ರ ನಾನು ಅದ್ರ ಬಗ್ಗೆ ಬಹಿರಂಗವಾಗಿ ಹೇಳ್ಬೋದು. ಈಗ ಸದ್ಯ ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ. ಅವ್ರು ಏನು ಚಾರ್ಜ್ ಶೀಟ್ನಲ್ಲಿ ಕೊಡ್ತಾರೆ, ಏನು ನಾನು ಮಾಹಿತಿ ಕೊಟ್ಟಿದ್ದೆ, ಏನು ಕೈ ಬಿಟ್ಟಿದ್ರು, ಯಾವುದಕ್ಕೆ ಕೈ ಬಿಟ್ಟರು, ಅವನ್ನೆಲ್ಲ ಅವ್ರು ಕೊಡಬೇಕಾಕೈತಿ. ಅದಕ್ಕೆ ನಾನು ಕೂಡ ಅವ್ರಿಗೆ ಸಮಯನೂ ಕೂಡ ಕೊಟ್ಟಿದ್ದೀನಿ. ಮತ್ತು ಅವರು ಕೂಡ ಆಯಿತು, ನಾನು ಅದನ್ನು ಪೂರ್ಣವಾಗಿ ಪರಿಶೀಲನೆ ಮಾಡ್ತಾ ಇದ್ದೇವೆ ಅಂತ ಹೇಳ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.